ಅಂತಹ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಇಲ್ಲಿ ನಮ್ಮಲ್ಲಿ ಬೇಡ, ಇಲ್ಲೊಂದ್ ಸ್ವಲ್ಪ ಎಲ್ಲರಿಗೂ ಬಹಳ ಅನುಮಾನ ಇದೆ, ಏನ್ ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅಂತ. ಅದು ಸಹಜ, ಮಾನವ ಗುಣದ ಸಹಜ ಅನುಮಾನ ಇದೆ. ಎಂಟು ವರ್ಷದಿಂದ ನಾವು ಓಡಾಡ್ತಿದೀವಿ, ಇಲ್ಲಿ ದಿವಸ ಬರ್ತೀವಿ, ತಿಂಗಳಿಗೊಂದ್ಸತಿ ಬರ್ತೀವಿ, ಲಾಲ್ ಬಾಗ್ ಹೋಗ್ತೀವಿ, ಅಲ್ಲೂ ಸ್ಟ್ರೈಕ್ ಮಾಡ್ತೀವಿ, ಹೇಳಿದ್ದನ್ನೇ ಹೇಳ್ತಾ ಇರ್ತೀವಿ. ನಮ್ಮ ಬೇಡಿಕೆ ಏನಪ್ಪಾ, ಮಿನಿಮಮ್ ಪೆನ್ಷನ್ ಏಳುವರೆ ಸಾವಿರ ಆಗ್ಬೇಕು. ಫೈವ್ ಇಯರ್ ಪೆನ್ಷನ್ ಅವ್ರಿಗೇನಿದೆ ಅದನ್ನ ಸುಪ್ರೀಂ ಕೋರ್ಟ್ ಏನ್ ತೀರ್ಮಾನ ಮಾಡಿ ಆ ತರ ಕೊಡಬೇಕು. ಇಲ್ಲಿ ನಿಮ್ಮಲ್ಲಿ ಗೊಂದಲ, K S R T C ಅವ್ರಿಗೆಲ್ಲ ಬಹಳ ಗೊಂದಲ ಇದೆ. ಅದು ನಮ್ಮನ್ನೆಲ್ಲ ರಿಜೆಕ್ಟ್ ಮಾಡಿದಾರೆ ಸರ್, ನಮ್ದೆಲ್ಲ ಯಾರಿಗೂ ಇಲ್ಲ ಅಂತ ಹೇಳುವಂತ ಮಾಹಿತಿ ಬಹಳ ಜನ ಹೇಳ್ತಾ ಇದ್ರ. ಇದನ್ನ ಯಾರು ನೀವು ದೃಷ್ಟಿ ಕೆಡಬೇಡಿ. ನಾವು ನಂಜುಂಡೇಗೌಡರು, ಸುಬ್ಬಣ್ಣ ಮತ್ತೆಲ್ಲ ನಮ್ಮ ಕಾರ್ಯಕಾರಿ ಸಮಿತಿಯವರು ಎಂ ಡಿ ಎನ್ ನೋಡಿದ್ವಿ. ಅವರು ಸಾವಿರದ ಅರವತ್ತೇಳು ಕೋಟಿನೋ ಸಾವಿರದ ಎಂಬತ್ತು ಕೋಟಿ ದುಡ್ಡನ್ನು ರಿಸರ್ವ್ ಆಗಿ ಇಟ್ಟಿದೀವಿ. ಇ ಪಿ ಎಸ್ ಕಮಿಷನರ್ ಇಂದ ಯಾವ ದಿನ ಬೇಡಿಕೆ ಬರುತ್ತೆ ಆ ದಿನವೇ ಆ ಹಣವನ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಯಾರ ದುಡ್ಡು? ನಿಮ್ದೇ ದುಡ್ಡು. ಈಗ ಏನಾಗಿದೆ, E P S P F ಇವರು ನಿಮ್ಮ ಟ್ರಸ್ಟ್ ಅಂತ ಇದೆಯಲ್ಲ, ಅದು ಸಹ ಒಂದು ನಿಮ್ಮ ಪಿ ಎಫ್ ಆಫೀಸ್ ಇದ್ದಂಗೆನೆ. ಇವರ ಪರವಾಗಿ ಅಲ್ಲಿ ಒಂದು ಸೆಕ್ರೆಟರಿ ಅಂತ ಮಾಡಿರ್ತಾರೆ, ಟ್ರಸ್ಟಿಗಳು ಅಂತ ಮಾಡಿರ್ತಾರೆ. ಅವರು ನಿಮ್ಮ ಹಣವನ್ನ ಜೋಪಾನ ಮಾಡುವ ರೀತಿಯಲ್ಲಿ ಅದು ಒಂದು ಟ್ರಸ್ಟ್, ಅದು ಏನು ಬೇರೆ ಅಲ್ಲ. ಅದು ಒಂದು ನಿಮ್ಮ ಪಿ ಎಫ್ ಇ ಏನಿದೆಯಾ ಅದು ಅವರ ಒಂದು ಸಂಘಟನೆಯಲ್ಲಿ ಸೇರಿರುವಂತ ಅಂಶನೇ. ಇವ್ರು ನೋಡ್ಕೊಳಕ್ಕಾಗಲ್ಲ, ನೀವೇ ನೋಡ್ಕೊಳ್ಳಿ, ನಿಮ್ಮಲ್ಲೇ ಜವಾಬ್ದಾರಿ ಕೊಟ್ಟಿರ್ತೀವಿ, ನೀವೇ ದುಡ್ಡನ್ನ ಕಲೆಕ್ಟ್ ಮಾಡಿ, ನೀವೇ ಬ್ಯಾಂಕ್ ಅಲ್ಲಿ ಇಡಿ ಅಂತ ಹೇಳಿ ಇವರೇ ಮಾಡಿರುವಂತ ಕಾನೂನು, ಅದರ ಪರವಾಗಿ ನಡೆಯುವಂತದ್ದು ಟ್ರಸ್ಟ್. ಅಲ್ಲಿ ನಾನೇ ಇರ್ಬೋದು, ನೀವೇ ಇರ್ಬೋದು, ಯಾರೇ ಇರ್ಬೋದು, ಟ್ರಸ್ಟ್ ಅಲ್ಲಿ ಇರ್ತಾರೆ, ಅವ್ರು ನೋಡ್ಕೊಂತಾರೆ. ನಿಮ್ಮ ದುಡ್ಡ ಎಲ್ಲೂ ಹೋಗಿಲ್ಲ, ನಿಮ್ಮ ಹಣ ಎಲ್ಲೂ ಪೋಲಾಗಿಲ್ಲ, ಅದು ಸುಳ್ಳು. ಯಾರು ಹೇಳಿರೋ ಪಿ ಎಫ್ ನಿಮ್ಮ ಕೆ ಎಸ್ ಆರ್ ಟಿ ದುಡ್ಡು ತಿಂದ್ಬಿಟ್ಟಿದ್ದಾರೆ ಅಂತ, ಅದೆಲ್ಲ ಸುಳ್ಳು. ನಾನೆಲ್ಲ ದುಡ್ಡನ್ನ ಕೇಂದ್ರೀಕರಿಸಿದ್ದೀನಿ
ಅದ್ರದ್ದು ವಿಡಿಯೋ ಇಟ್ಟಿವಿ.
ಮಾಡಿ ಕೇಂದ್ರೀಕರಿಸಿ ಅದು ವಿಡಿಯೋನು ಸಹ ನಮ್ಮ ಈ ನಮ್ಮ ಇವರು ಗೌರೀಶ್ ಅವರು ಅದು ವಿಡಿಯೋನು ಮಾಡ್ಕೊಂಡಿದ್ದಾರೆ. ಅದನ್ನ ಯಾವಾಗ ಬಿಡಬೇಕು ಆ ವಿಡಿಯೋನ ಬಿಡ್ತೀವಿ, ಆ ವಿಡಿಯೋನ ಯಾವಾಗ ಬಿಡಬೇಕು ಅದನ್ನ ಅವಾಗ ಬಿಡ್ತೀವಿ. ಚಿಂತೆ ಮಾಡಬೇಡಿ, ಸ್ವಲ್ಪ ಇರಿ, ಸ್ವಲ್ಪ ದಯವಿಟ್ಟು ಸುಮ್ಮನಿರಿ. ಇದೇ ಇಷ್ಟೇನೆ. ಈಗ ಡೆಲ್ಲಿಯಲ್ಲಿ ಏನ್ ನಡೀತಾ ಇದೆ, ಡೆಲ್ಲಿಯಲ್ಲಿ ನಮ್ಮ ರಾಷ್ಟ್ರ ಎನ್ ಎ ಸಿ ಸಂಘಟನೆಯ ರಾಷ್ಟ್ರಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತೆಲ್ಲ ಕಾರ್ಯಕಾರಿ ಸಮಿತಿಯವರು ಒಂದು ತಿಂಗಳಿಂದ ಏನು ನಮ್ಮ ಪಾರ್ಲಿಮೆಂಟರಿ ಸೆಷನ್ ಶುರುವಾಯ್ತಲ್ಲ ಅದಕ್ಕಿಂತ ಮುಂಚೆಯಿಂದ ಡೆಲ್ಲಿಯಲ್ಲೇ ಬೀಡ್ಬಿಟ್ಟಿದ್ದಾರೆ. ಬೀಡ್ಬಿಟ್ಟು ಅವ್ರ ಕೆಲಸ ಏನಪ್ಪಾ ಅಂದ್ರೆ ಇ ಪಿ ಎಫ್ ಕಮಿಷನರ್ ನೋಡೋದು, ಲೇಬರ್ ಮಿನಿಸ್ಟರ್ ನೋಡೋದು, ಮತ್ತೆ ಫೈನಾನ್ಸ್ ಮಿನಿಸ್ಟರ್ ನೋಡೋದು, ಈ ಕೆಲಸವನ್ನ ಮತ್ತೆ ಎಂ ಪಿಗಳನ್ನ ನೋಡುವುದು. ಎಂ ಪಿಗಳನ್ನ ಯಾಕೆ ನೋಡ್ತಾ ಇದ್ದಾರೆ? ಅಲ್ಲಿ ಏನಾರು ನಮ್ಮ ಲೇಬರ್ ಮಿನಿಸ್ಟರ್ ಎಲ್ಲರಿಗೂ ಒಂದು ನಿಮ್ಗೆಲ್ಲ ನಮಗೆಲ್ಲರಿಗೂ ಸಹ ಒಂದು ನಮ್ಮ ಫೈನಾನ್ಸ್ ಫೈನಾನ್ಸ್ ಬಡ್ಜೆಟ್ ದಿವಸ ಎಲ್ಲರೂ ಸಹ ಅಸಂಖ್ಯಾತ ಕಾರ್ಮಿಕರು ಅರವತ್ತೆಂಟು ಲಕ್ಷ ಎಪ್ಪತ್ತೆಂಟು ಲಕ್ಷ ಜನ ಎಲ್ಲೂ ಹೋಗಿಲ್ಲ. ಬೆಳಗ್ಗೆ ತಿಂಡಿ ತಿಂದು ಎಲ್ಲರೂ ಟಿವಿ ಮುಂದೆ ಕುಂತು ಇ ಪಿ ಎಸ್ ನೈಂಟಿ ಬಗ್ಗೆ ಏನಾರು ನಮ್ಮ ನಿರ್ಮಲಾ ಸೀತಾರಾಮನ್ ಹೇಳ್ತಾರ ಸಿಹಿ ಸುದ್ದಿ ಅಂತ ಎಲ್ಲರೂ ಕಾದಿದೀವಿ. ನೀವು ಕಾದಿದ್ದೀರಾ, ನಾನು ಕಾದಿದ್ದೀನಿ, ನಂಜನಗೌಡರು ಕಾದಿದ್ದಾರೆ. ಅಲ್ಲಿ E P S ninety five ಅಂತ ಒಂದು ಮೆನ್ಷನ್ ಮಾಡಿಲ್ಲ ಅವರು. ಅದಕ್ಕೆ ನಮಗೊಂದ್ಸಲ ದುಃಖಕರ ಇದೆ, ನನಗೂ ದುಃಖ ಇದೆ, ನಿಮಗೂ ಇದೆ. ನೀವೆಲ್ಲ ಏನ್ ಸರ್, ನೀವೆಲ್ಲ ಹೇಳಿದ್ರೆ ಹೋದ್ ಸರಿ ನಮ್ಮ ಫೈನಾನ್ಸ್ ಬಿಲ್ ಅಲ್ಲಿ ಆಗುತ್ತೆ ಅಂತ ಹೇಳಿದ್ರು ನಿಜ, ನಾವ್ ಹೇಳಿದ್ದು ನಿಜ, ಅಲ್ಲಿ ಆಗಿರೋದು ನಿಜನೇ. Finance minister E P S ninety five ಅಂತ ಹೇಳ್ದಲೆ ನಮ್ಮ ಲೇಬರ್ ಮಿನಿಸ್ಟರ್ಗೆ ಬಡ್ಜೆಟ್ ಅನ್ನ ಅಲೋಕೇಶನ್ ಮಾಡಿದ್ದಾರೆ. ಈ ಬಡ್ಜೆಟ್ ಅಲ್ಲಿ ನಮ್ಮ ಪಾರ್ಲಿಮೆಂಟ್ ಸೆಷನ್ ಅಲ್ಲಿ ಲೇಬರ್ ಮಿನಿಸ್ಟರ್ ನನಗೆ ಕೊಟ್ಟಿರುವ ಹಣ ಎಷ್ಟಿದೆ, ಮೂವತ್ನಾಲ್ಕು ಸಾವಿರದ ಐನೂರಿಗೆ ಎಷ್ಟು ಕೋಟಿ ಇದೆ, ಈ ಹಣವನ್ನು ನಾನು ಹೇಗೆ ಉಪಯೋಗಿಸ್ತೀನಿ, ಇದನ್ನ ಯಾರ್ಯಾರಿಗೆ ಅಲೋಕೇಶನ್ ಮಾಡ್ತೀನಿ ಅಂತ ಅವರು ಸ್ಟೇಟ್ಮೆಂಟ್ ಅನ್ನ ಪಾರ್ಲಿಮೆಂಟ್ಗೆ ಎಲ್ಲ ಎಂ ಪಿಗಳಿಗೆ ಕೊಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಲೇಬರ್ ಮಿನಿಸ್ಟರ್ ಸ್ವಲ್ಪ ಸುಮ್ಮನಿರಿ, ಆಮೇಲೆ ಮಾತಾಡಿರಂತೆ.